ದೇವ್ರು ಮಾಡೋರು ಯಾವತ್ತೂ ಕೂಡ ದೇವ್ರಾಗಬಾರ್ದು.
ಭೇದ ಭಾವನೆ ಇಲ್ಲ, ಜಾತಿ ಮತ ಧರ್ಮ, ನಾನು ಬಡವ, ನಾನು ಬಲ್ಲಿದ, ನಾನು ಶ್ರೀಮಂತ, ಭೇದ ಭಾವನೆ ಇಲ್ಲ. ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಅನ್ನ ಪ್ರಸಾದ ಸೇವನೆ ಮಾಡ್ತಾ ಇದ್ರು.
ಇವತ್ತಿನವರೆಗೂ ಈ ದೇವಸ್ಥಾನದಲ್ಲಿ ಯಾರು ಎಷ್ಟೋ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ನನ್ನ ಜೊತೆನೇ ಊಟ ಮಾಡ್ತಾರೆ.
ಅಮ್ಮನವ್ರ ಶಕ್ತಿ ಬಗ್ಗೆ ಹೇಳಿ ಅಮ್ಮವ್ರು, ನಾವು ಯಾಕೆ ಈ ಕ್ಷೇತ್ರಕ್ಕೆ ಬರಬೇಕು ಅಂತ ಹೇಳಿ.
ಇಡೀ ಕರ್ನಾಟಕನೇ ನನ್ನ ಅಮ್ಮ ಅನ್ನತ್ತೆ, ಇದಕ್ಕಿಂತ ಇನ್ಯಾವ ಭಾಗ್ಯ ಬೇಕು? ಅಂಥ ಪವರ್ಫುಲ್ಲು ದೇವಿನೇ ತಾಯಿ ಜಗನ್ಮಾತೆ ರೇಣುಕಾದೇವಿ ಅಲ್ಲ. ಎಲ್ಲರಿಗೂ ಪವಾಡ ನಡೀತಾ ಇದೆ ಅಂದರೆ ಅದು ಕಾ ತಾಯಿ ಜಗನ್ಮಾತೆ ರೇಣುಕಾದೇವಿ ಒಂದು ಸಾಲಿಗ್ರಾಮದ ಒಂದು ಶಕ್ತಿ ಎಲ್ಲರಿಗೂ ಕಾಪಾಡ್ತಾ ಇದೆ ಸರ್.
ಸ್ನೇಹಿತರೆ ನಮಸ್ತೆ, News ಟ್ವೆಲ್ನ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ಇದು ಇದೊಂದು ರೀತಿ ಸಂದರ್ಶನ ಅಲ್ಲ, ಇದು ಸಂವಾದ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಏನು ರೇಣುಕಾದೇವಿ ಎಲ್ಲಮ್ಮನವರ ಸನ್ನಿಧಾನದಲ್ಲಿ ಅಮ್ಮವ್ರ ಜೊತೆಯಲ್ಲಿ ನಾನು ಕುತ್ಕೊಂಡಿರೋದಕ್ಕೆ ಭಾಳ ಪ್ರೌಡ್, ಹೆಮ್ಮೆ ಫೀಲ್ ಆಗುತ್ತೆ. ಯಾಕಂದರೆ ನೂರಾರು ಭಕ್ತರ ಒಂದು ಅವರ ಸಮ್ಮುಖದಲ್ಲಿ ಅಮ್ಮನವರ ಒಂದು ದ ಸಂದರ್ಶನ ಮಾಡೋದಕ್ಕೆ ನನಗೆ ಸಿಕ್ಕಿರುವಂಥ ಈ ಒಂದು ದೊಡ್ಡ ಅವಕಾಶ. ಸೊ ಇದೊಂದು ಸಂವಾದ ಅಂತಲೇ ಹೇಳ್ತಾ ಹೇಳ್ತಾ ಅಮ್ಮವರು ಅಮ್ಮನವ್ರನ್ನ ನಾನು ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಅಮ್ಮನವರೇ ನಮಸ್ತೆ. ನೂರಾರು ಭಕ್ತರ ಸನ್ನ ಒಂದು ಈ ಒಂದು ಈ ಒಂದು ಸುಸಂದರ್ಭ, ಇವರ ಸಮ್ಮುಖದಲ್ಲಿ ನಿಮ್ಮನ್ನು ಪ್ರಶ್ನೆ ಮಾಡೋದು ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ನಿಮ್ಗೇನು ಅನಿಸ್ತಾ ಇದೆ ಅಮ್ಮವ್ರೆ?
ಮೊದಲನೇದಾಗಿ ಈ ಒಂದು News ಟೋಲ್ಗೆ ನಮಸ್ಕಾರನ ನಾನು ತಲುಪಿಸ್ತೀನಿ. ಹಾಗೆಯೇ ನಮ್ಮ News ಟೋಲ್ನ ಈ ಒಂದು ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಮತ್ತು ಯಾರ್ಯಾರು ನೋಡ್ತಾ ಇದ್ದಾರೆ ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದರೆ ಎಲೆ ಮರದ ಕಾಯಂತೆ ಇರತಕ್ಕಂಥ ಗಿಡ ಮರಗಳಲ್ಲಿ ಎಲ್ಲೋ ಅಡಗಿದ್ದ ಒಂದು ಚಿಕ್ಕದ ಹಣ್ಣಿನ ಕಾಯಿ ನಾನು. ನನ್ನನ್ನು ಬೆಳಕಿಗೆ ತರತಕ್ಕಂಥ ಪ್ರಯತ್ನ ಮಾಡ್ತಿರತಕ್ಕಂಥ ಈ News ಟೋಲ್ಗೆ ನಮಸ್ಕಾರ ಮತ್ತೊಮ್ಮೆ ಮಗದೊಮ್ಮೆ.
ಈ ತುಂಬಿದ್ದು ಕೂಡ ತುಳ್ಕೋದಿಲ್ಲ ಅಂತ ಹೇಳ್ತೀವಿ, ಗಾದೆಗಳು ಕೇಳ್ತೀವಿ ಅಮ್ಮವ್ರೆ. ತಮ್ಮ ಮಾತು ಹಾಗೆ ಅದು ನೆನಪಾಯಿತು. ನೀವು ತುಂಬಿದ ಕೊಡನೆ ನಿಜಕ್ಕೂ ಭಾಳ ದೊಡ್ಡ ಮಾತು ಹೇಳಿದ್ರಿ. ನನ್ನ ಮೊದಲನೇ ಪ್ರಶ್ನೆ ಅಮ್ಮವ್ರೆ, ಬೆಳಗ್ಗೆ ಬಂದ ತಕ್ಷಣ ನೀವು ಸಾ ಭಾಳ ಸರಳವಾಗಿ ಕುತ್ಕೊಂಡಿದ್ರಿ. ನಾನು ಇದೇ ಫಸ್ಟ್ ಟೈಮ್ ಈ ಕ್ಷೇತ್ರಕ್ಕೆ ಬಂದಿದ್ದು, ಭಾಳ ಒಂದು ಪವಾಡ ರೀತಿ ನನಗೆ ಮತ್ತು ನಮ್ಮ ಏನು ನಮ್ಮ ರಘುಗೌಡ್ರಿಗಾಗಿದ್ದು. ಭಾಳ ಸಿಂಪಲಾಗಿ ಕುತ್ಕೊಂಡಿದ್ರಿ, ಭಕ್ತಾದಿಗಳ ಜೊತೆ ನೀವು ಒಬ್ಬರು ಭಾಳ ಸರಳವಾಗಿ ಕುತ್ಕೊಂಡ್ರಿ ಕುತ್ಕೊಂಡಿದ್ರಿ. ಹೆಂಗೆ ಆ ಸರಳತೆ ಹೆಂಗೆ ರೂಢಿಸ್ಕೊಂಡ್ರಿ ಅಂತ?
ದೇವ್ರು ಮಾಡೋರೆಲ್ಲ, ನಾನು ಇಷ್ಟೇ ಪದ ಹೇಳ್ತೀನಿ, ದೇವ್ರು ಮಾಡೋರು ಯಾವತ್ತೂ ಕೂಡ ದೇವ್ರಾಗಬಾರ್ದು. ದೇವ್ರು ಮಾಡೋರು ಯಾವತ್ತೂ ಕೂಡ ದೇವ್ರಾಗಬಾರ್ದು. ದೇವ್ರನ್ನ ದೇವ್ರ ಥರವಾಗೆ ನೋಡಬೇಕು, ಮನುಷ್ಯರು ಮನುಷ್ಯನೇ. ಎಷ್ಟೇ ನಾವು ಪ್ರಯತ್ನ ಮಾಡಿ ಏನೇ ಮಾಡೋಕ್ಕೋದ್ರೂ ನಾವು ದೇವ್ರಾಗಕ್ಕೆ ಸಾಧ್ಯವೇ ಇಲ್ಲ. ಒಂದು ಹೆಸ್ರು ಕೊಡ್ಬೋದು ಅಷ್ಟೇ, ನಾವು ದೇವ್ರಾಗಕ್ಕೆ ಸಾಧ್ಯ ಆಗತ್ತಾ? ಹಾಗಾಗಿ ನನ್ನ ಕೆಲಸ ಏನಿದೆಯೋ ನಾನು ಮಾಡ್ಕೊತಾನೆ ಹೋಗ್ತಾ ಇರ್ತೀನಿ. ಅದರಲ್ಲಿ ಕೆಲವೊಂದು ಧರ್ಮ ರಕ್ಷಣೆಗಳು, ಧರ್ಮ ಕ ಒಂದು ಕಾರ್ಯಚಟುವಟಿಕೆಗಳನ್ನು ನಾನು ತೊಡಗಿಸ್ಕೊಂಡಿದ್ದೀನಿ ಅಷ್ಟೇ ಹೇಳ್ತೀನಿ.
ಅಮ್ಮರೇ, ನಮ್ಗೆ ಇನ್ನೊಂದು ಮನಸ್ಸಿಗೆ ನಾಡದಂಥ ವಿಷಯ ಏನಂದರೆ, ತಾವು ತುಂಬ ಸರಳವಾಗಿ ಕುತ್ಕೊಂಡಿದ್ರೆ, ಅದಾದ ನಂತರ ಆ ಸೀನ್ ಕಟ್ಟಾದರೆ ಎರಡನೇ ಸೀನ್ ನಮ್ಮ ಕಣ್ಣಿಗೆ ಏನು ಕಾಣುತ್ತೆ ಅಂದರೆ ಅಲ್ಲಿ ದಾಸೋಹ, ಎಲ್ಲರೂ ಬಂದಂಥ ಎಲ್ಲರೂ ಭಕ್ತರಿಗೂ ಅಲ್ಲಿ ಪ್ರಸಾದ ಏನು ಅನ್ನ ಸ ಅನ್ನ ಸಂತರ್ಪಣೆ ಆಗ್ತಾಯಿತ್ತು. ಆ ಜೊತೆನೆಲ್ಲ ಅಲ್ಲಿ ಆಡಂಬರ ಇಲ್ಲ, ಎಲ್ಲರೂ ಕೆಳಗಡೆ ಕುತ್ಕೊಂಡು ಭೇದ ಭಾವನೆ ಇಲ್ಲ, ಜಾತಿ ಮತ ಧರ್ಮ, ನಾನು ಬಡವ, ನಾನು ಬಲ್ಲಿದ, ನಾನು ಶ್ರೀಮಂತ, ಭೇದ ಭಾವನೆ ಇಲ್ಲ, ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಅನ್ನ ಪ್ರಸಾದ ಸೇವನೆ ಮಾಡ್ತಾಯಿದ್ರು. ಸೊ ಅದ್ರ ಬಗ್ಗೆ ಹೇಳಿ.
ನಾನು ಅದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಹೇಳಬೇಕು ಅಂದರೆ, ಇವಾಗ ಎಲ್ಲ ಒಂದು ದೇವಸ್ಥಾನಗಳಲ್ಲೂ ಒಂದು ಕ್ಯೂ ಸಿಸ್ಟಮ್ ಅಂತ ಇರುತ್ತೆ. ಇದು ನೂರು ರೂಪಾಯಿ ಟೋಕನ್ ಲೈನು, ಇದು ಇನ್ನೂರು ರೂಪಾಯಿ ಟೋಕನ್ ಲೈನು, ಇದು ಮುನ್ನೂರು ರೂಪಾಯಿ ಟೋಕನ್ ಲೈನು ಅನ್ನತಕ್ಕಂಥ ಕ್ಯೂನಲ್ಲಿ ಬರತಕ್ಕಂಥ ಒಂದು ಸಿಸ್ಟಮ್ ಇಟ್ಟಿರುತ್ತೆ. ಯಾರು ಎಲ್ಲೇ ಹೋದ್ರೂ ಗರ್ಭದ ಗುಡಿಲೇ ಇರೋ ದೇವ್ರನ್ನ ನಮಸ್ಕಾರ ಮಾಡಲೇಬೇಕಲ್ವಾ? ಅದು ಬಿಟ್ಟು ಬೇರೆ ಏನಾದರೂ ನಮಸ್ಕಾರ ಮಾಡ್ತಾರಾ? ಯಾರು ಎಲ್ಲೇ ಕುತ್ಕೊಂಡು ಹೆಂಗೇ ಊಟ ಮಾಡಿದ್ರು ಹೊಟ್ಟೆಗೆ ಹೋಗುತ್ತೆ, ಬೇರೆ ಎಲ್ಲಾದರೂ ಹೋಗುತ್ತಾ? ಎಲ್ಲೂ ಹೋಗಲ್ಲ. ಯಾಕೆ ಅಂತ ಅಂದರೆ ಧರ್ಮದಲ್ಲಿ ನಮ್ಮ ಒಂದು ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಪ್ರಜೆಗಳೇ ಅಂದಮೇಲೆ ನಾವು ಅದರಲ್ಲಿ ಪ್ರಜೆಗಳೇ. ನಮಗೆ ಗೊತ್ತಿರೋ ಧರ್ಮಗಳಲ್ಲಿ ನಾವು ಅದನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಧರ್ಮಗಳನ್ನ ನಾವು ರಕ್ಷಣೆ ಮಾಡ್ತಾಯಿದ್ದೀವಿ. ಎಲ್ಲರೂ ನೆಲದ ಮೇಲೆ ಮಲಗ್ತಾರೆ, ನೆಲದಲ್ಲಿ ಭೂಮಿ ಮೇಲೆ, ಭೂಮಿ ಒಳಗಡೆ ಹುಟ್ಟಿರತಕ್ಕಂಥ ರಾಸಾಯನಿಕಗಳು ಏನೇನು ವಸ್ತುಗಳಾಗಿರ್ಬೋದು, ಮತ್ತು ಜೀವಿಗಳಾಗಿರ್ಬೋದು, ನಿರ್ಜೀವಿಗಳಾಗಿರ್ಬೋದು, ಎಲ್ಲನೂ ಕೂಡ ಭೂಮಿ ಮೇಲೆ ಬೆಳೆದು ತಯಾರು ಮಾಡಿ ಬೆ ಇಟ್ಟು ಇರತಕ್ಕಂಥ ಒಂದು ಈ ಒಂದು ಭೂಮಂಡಲದಲ್ಲಿ ಅದರಲ್ಲೇ ಹುಟ್ಟಿ ಅದರಲ್ಲೇ ಕುತ್ಕೊಂಡು ತಿನ್ನೋದ್ರಲ್ಲಿ ಏನಿದೆ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಎಲ್ಲರಿಗೂ ಕೂಡ ಇವತ್ತಿನವರೆಗೂ ಈ ದೇವಸ್ಥಾನದಲ್ಲಿ ಯಾರು ಎಷ್ಟೋ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ನನ್ನ ಜೊತೆನೇ ಊಟ ಮಾಡ್ತಾರೆ. ಎಲ್ಲರಿಗೂ ಯಾರೋ ಧರ್ಮರಾಯರು ಅವ್ರ ಮನೆತನ ಚೆನ್ನಾಗಿರಲಿ ತಟ್ಟೆಗಳು ಕೊಡಿಸಿದ್ರು ಊಟಕ್ಕೆ. ಆಮೇಲೆ ಕೆಲವ್ರು ಚೇರ್ ಕೊಡಿಸಿದ್ರು, ಒಂದು ನಲವತ್ತು ಚೇರು ಊಟದ ಟೇಬಲು. ಆದರೆ ನಾವು ಹಾಕಲಿಲ್ಲ. ಒಂದು ಸರಿ ಹಾಕಿ ಪ್ರಯೋಗ ಮಾಡ್ದೋ, ಕೆಲವ್ರಿಗೆ ಆಯಿತು, ಕೆಲವ್ರಿಗೆ ಆಗಲಿಲ್ಲ. ಹಾಗಾಗ್ಬಿಟ್ಟು ಶ್ರೇಷ್ಠವಾದ ಭೂಮಿ ತಾಯಿ ಒಳ್ಳೆ ಕಾಮಧೇನುನ ಸಾಕಿದ್ದೀವಿ, ಒಳ್ಳೆ ಸಗಣಿ ಕೊಡುತ್ತೆ, ಅಚ್ಚುಕಟ್ಟಾಗಿ ಸಾರಿಸ್ತೀವಿ, ಸಾರಿಸಿ ಅಚ್ಚುಕಟ್ಟಾಗಿ ಅದ್ರ ಮೇಲೆ ಕುತ್ಕೊಳ್ಳುತ್ತೆ, ನೆಮ್ಮದಿಯಾಗಿ ತಿನ್ಬೋದು. ಒಂದಿಷ್ಟು ತಿನ್ನೋ, ಸ್ವಲ್ಪ ತಿನ್ನೋರು ಒಂದು ಕೆ ಜಿಗಟ್ಟಲೆ ತಿನ್ಬೋದು, ಅಷ್ಟು ನಿರಾಳವಾಗಿ ಹೋಗ್ತದೆ ಕೆಳಗಡೆ ಕುತ್ಕೊಂಡು ಊಟ ಮಾಡಿದಷ್ಟು. ಈ ಟೇಬಲ್ ಮೇಲೆ ಮಾಮೂಲಿ ಗ್ಯಾಸ್ಟ್ರಿಕ್ಕು ಇದಾಗುತ್ತೆ ಅಂದ್ಬಿಟ್ಟು ಟೇಬಲ್ದು ಬೇಡ ಅಂದ್ಬಿಟ್ಟು ಈ ಪದ್ಧತಿ ಮಾಡ್ತಾಯಿದ್ದೀನಿ.
ನನಗೆ ಭಾಳ ಆಶ್ಚರ್ಯ ಆಗಿದೆ ಏನಂದರೆ, ಇಷ್ಟು ಜನ ಭಕ್ತಾದಿಗಳನ್ನ ತಾವು ಸಂಪಾದನೆ ಮಾಡಿದ್ರಲ್ಲ, ಇಷ್ಟು ಜನ ನಂಬಿ ಇಲ್ಲಿ ಇಲ್ಲಿರೋರು ಯಾರು ಪಕ್ಕದ ಮನೆಯವರು ಅಥವಾ ಪಕ್ಕದ ಬೀದಿಯವರು ಅಥವಾ ಪಕ್ಕದ ಊರವರು ಅಲ್ಲ, ತುಂಬ ಭಾಳ ದೂರದಿಂದ ಬಂದಿರೋಂಥ ಭಕ್ತಾದಿಗಳು. ಇಷ್ಟು ನಂಬಿಕೆಯನ್ನು, ಅವರ ನಂಬಿಕೆ ವಿಶ್ವಾಸವನ್ನು ಹೇಗೆ ಗಳಿಸೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ ಅವರು.
ಅದ್ರ ಬಗ್ಗೆ ನಾನೊಂದು ಮಾತು ಮಾತಾಡಲ್ಲ ಸರ್. ನಾನು ನಾನು ಯಾಕೆಂದರೆ ಇದ್ರ ಬಗ್ಗೆ ನನಗೇನು ಅಷ್ಟೊಂದು ಇರಲಿಲ್ಲ. ಈ ಒಂದು ಭಕ್ತರನ್ನ ನಾನು ಸಂಪಾದನೆ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಭಕ್ತರನ್ನ ಸಂಪಾದನೆ ನಾನು ಮಾಡೋಕ್ಕೆ ಹೋಗಿದ್ದಿದ್ರೆ ಭಕ್ತರು ಯಾವಾಗಲೂ ದುಡ್ಡು ತೋರಿಸಿ ಓಡೋಗ್ಬಿಡೋರು. ಯಾಕೆಂದರೆ ಭಕ್ತರನ್ನ ನಾನು ಸಂಪಾದನೆ ಮಾಡೋಕೆ ನನ್ನ ಕೈಯಿಂದ ಅಷ್ಟು ಶಕ್ತಿ ಇಲ್ಲ. ಅವರೇ ನನ್ನನ್ನು ಸಂಪಾದನೆ ಮಾಡ್ಕೊಂಡಿದ್ದಾರೆ, ಅವರವರ ಒಳ್ಳೆತನಕ್ಕೆ ಅಂತ ನಾನು ಹೇಳ್ತೀನಿ.
ಆಸ್ಪತ್ರೆ, ಕೋರ್ಟು, ಕಚೇರಿ, ಮತ್ತೊಂದು ಮುಗದೊಂದು, ಅಲ್ಲೆಲ್ಲ ಆಗದೇ ಇರೋವಂಥ ಕೆಲಸಗಳು, ಒಬ್ಬ ವೈದ್ಯ ಮಾಡೋಕ್ಕಾಗದೇ ಇರೋವಂಥ ಕೆಲಸ ಅಥವಾ ಇನ್ನೊಂದು ದೊಡ್ಡ ಪದ ಅಂತ ಅನ್ಸುತ್ತೆ. ಎಲ್ಲೋ ಒಂದು ಕಡೆ ನ್ಯಾಯ ಸಿಗೋಕ್ಕಾಗದೇ ಇರೋವಂಥ ಕೆಲಸಗಳು. ಸೊ ತಮ್ಮ ಕ್ಷೇತ್ರಕ್ಕೆ ಇಲ್ಲಿ ಎಲ್ಲಮ್ಮ ದೇವಿಯನ್ನು ನಂಬಿ ತಮ್ಮ ಮುಖಾಂತರ ಬಂದು ಆ ಕೆಲಸ ಮಾಡ್ಕೊಂಡು ಹೋಗ್ತಾರಲ್ಲ, ಹೆಂಗೆ ಸಾಧ್ಯ ಅಂತೇಳಿ ಅಮ್ಮವ್ರೆ ಅದು?
ಸರ್, ಅದು ನನ್ನ ಕೈಯಲ್ಲಿ ಏನೂ ಇಲ್ಲ. ನಾನು ಒಂದು ಇವತ್ತು ಜನ್ರೇಷನಲ್ಲಿ ಎಲ್ಲ ಏನು ಹೇಳ್ತಿದ್ದಾರೆ ಅಂದರೆ, ಅಮ್ಮನವರು ದೇವರಾಗಿದ್ದಾರೆ, ಅಮ್ಮನವರು ಪವಾಡ, ಅಮ್ಮನವರೇ ದೇವರು, ಅಮ್ಮ ಅಂದರೆ ಅಷ್ಟೊಂದು ಪವಾಡ ಅಂತ ಎಲ್ಲರೂ ನನ್ನನ್ನು ಇಷ್ಟಪಡ್ತಾರೆ ಸರ್. ನಾನು ನಾನು ಹೇಳೋದೇನು ಅಂದರೆ, ನಾನು ದೇವರಲ್ಲ ಅಂತ, ನಾನು ದೇವರಲ್ಲ, ನನ್ನ ಆತ್ಮ ದೇವರು ಅಂತ ನಾನು ಹೇಳ್ಬಿಟ್ಟಿದ್ದೀನಿ ಆಲ್ಮೋಸ್ಟ್. ನಾನು ಹಾಗೇನೆ ಇವತ್ತು ಎಲ್ಲರಿಗೂ ಪವಾಡ ನಡೀತಾ ಇದೆ ಅಂದರೆ ಅದು ಕಾ ತಾಯಿ ಜಗನ್ಮಾತೆ ರೇಣುಕಾದೇವಿ ಒಂದು ಸಾಲಿಗ್ರಾಮದ ಒಂದು ಶಕ್ತಿ ಎಲ್ಲರಿಗೂ ಕಾಪಾಡ್ತಾ ಇದೆ ಸರ್.
ಇನ್ನು ಅಮ್ಮವ್ರೆ, ಈ ಕ್ಷೇತ್ರದ ಬಗ್ಗೆ ಮತ್ತು ಎಲ್ಲಮ್ಮ ದೇವಿಯ ಮಹಿಮೆ ಬಗ್ಗೆ ಹೇಳಿ ಅಮ್ಮವ್ರೆ. ನಮಗೆ ಇದೇ ಫಸ್ಟ್ ಟೈಮ್ ವಿಡಿಯೋ ನೋಡೋರಿಗೆ ಅಥವಾ ಕ್ಷೇತ್ರಕ್ಕೆ ಬರುವಂಥವ್ರಿಗೆ ಒಂದಷ್ಟು ಗೊತ್ತಿರೋದಿಲ್ಲ. ಸೊ ಅಂಥವ್ರಿಗೆ ಒಂದು ಒಂದು ತಿಳುವಳಿಕೆ ಆಗಲಿ ಈ ವಿಡಿಯೋ ಮುಖಾಂತರ. ಅಮ್ಮನವ್ರ ಶಕ್ತಿ ಬಗ್ಗೆ ಹೇಳಿ ಅಮ್ಮವ್ರೆ, ನಾವು ಯಾಕೆ ಈ ಕ್ಷೇತ್ರಕ್ಕೆ ಬರಬೇಕು ಅಂತೇಳಿ.
ಸರ್, ಈ ಕ್ಷೇತ್ರಕ್ಕೆ ಯಾಕೆ ಬರಬೇಕು ಅಂತ ನಾನು ಯಾರನ್ನೂ ಇವತ್ತಿನವರೆಗೂ ಕರೆದಿಲ್ಲ ಬನ್ನಿ ಅಂತ. ಅದು ಅವ್ರವ್ರ ವೈಯಕ್ತಿಕ ಸರ್. ಅದು ಕ್ಷೇತ್ರಕ್ಕೆ ಬರೋದು ಬೇಡೋದು ಅವ್ರವ್ರ ಇಷ್ಟ. ಹೊಟ್ಟೆ ಹಸುವಾದವನು ಅನ್ನ ತಿಂತಾನಲ್ವ ಸರ್? ಅವ್ನಿಗೆ ಹಸಿವಿದ್ರೆ ಅವ್ನು ಊಟ ಮಾಡ್ತಾನೆ, ಹಸಿವಿಲ್ಲ ಅಂದರೆ ನಾವು ಬಲವಂತ ಮಾಡಿ ಊಟ ಇಕ್ಕಕ್ಕಾಗತ್ತಾ? ಊಟ ಮಾಡ್ತಾನ? ಇಲ್ಲ. ಈ ಕ್ಷೇತ್ರದ್ದು ಭಾಳಷ್ಟು ದೊಡ್ಡ ಮಹಿಮೆ. ನಾನು ಕೂಡ ಜೀವನದಲ್ಲಿ ಕೂಲಿ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಕ್ಕಂಥವಳೆ. ನಾನೇನು ಬಿಲ್ಡಿಂಗ್ ಕಟ್ಟಿ ಏನು ನಾನು ಬೆಳೆದಿರ್ತಕ್ಕಂಥಲ್ಲ, ಆ ಕಾಲದಿಂದನೂ ನಾನೇನು ಶ್ರೀಮಂತಳು ಅಂತ ನಾನು ಹೇಳಿಲ್ಲ. ಇವತ್ತು ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮನ ಅನುಗ್ರಹ ಯಾವ ರೀತಿ ಆಯಿತು, ಇವತ್ತು ನನ್ನ ಒಂದು ತಾಯಿ ಅನುಗ್ರಹ ಎಷ್ಟು ಚೆನ್ನಾಗಿ ಪವಾಡವಾಗಿ ನಡೀತಾ ಇದೆ ಅಂದರೆ ನಾನೇ ಮಿರಕಲ್ ಅನ್ಕೊತೀನಿ. ಅತಿ ಚಿಕ್ಕ ಏಜಲ್ಲೇ ನನಗೆ ಇದೊಂದು ಅಮ್ಮನವರನ್ನ ಒಂದು ಪಟ್ಟ ಕೊಟ್ಟಿದ್ದಾರೆ. ಅದು ಭಕ್ತರುಗಳು ನನ್ನನ್ನು ನೋಡಿದವರೆಲ್ಲ ಅಮ್ಮ ಅಮ್ಮ ಅಂತ ಅಂತಾರೆ. ಒಂದು ಟೈಮಲ್ಲಿ ನಾನು ತುಂಬ ಬಡತನದಲ್ಲಿದ್ದವಳು. ನಾನು ತುಂಬ ಬಡತನ ಅಂದರೆ ಅವತ್ತಿನ ದಿನಕ್ಕೆ ನಮ್ಮ ತಂದೆ ಡ್ರಿಂಕ್ಸ್ ಮಾಡೋರು. ಇವತ್ತು ನಮ್ಮ ತಂದೆ ಇದ್ದಿರೆ ನಮ್ಮ ತಂದೆ ರಾಜ, ನಮ್ಮ ಅಪ್ಪನ ಹೆಸರೇ ರಾಜ ಬಿಡಿ. ನಾನು ಹಂಗೆ ನೋಡ್ಕೋತಿದ್ದೆ ನಮ್ಮ ತಂದೆನ. ಯಾಕೆಂದರೆ ನಮ್ಮ ತಂದೆ ಒಂದು ಕೆಲವೊಂದು ಮಾತುಗಳಲ್ಲಿ ನನ್ನ ಬೈಗಳು ಇವತ್ತು ಕೂಡ ಇಷ್ಟ ಆಗತ್ತೆ. ನಾನು ಎಂಟು ವರ್ಷದ ಹುಡುಗ, ನಾನು ನಾನು ಎಂಟು ವರ್ಷದ ಹುಡುಗದಲ್ಲಿ ನಾನು ಬದಲಾವಣೆ ಆದೆ, ಗಂಡ ಹುಟ್ಟಿ ಹೆಣ್ಣಾಗಿ ಪರಿವರ್ತನೆ ಆಗಿ. ಬಟ್ ಆದರೆ ಇವತ್ತಿನ ಜನ್ರೇಷನಲ್ಲಿ ನನಗೆ ಖುಷಿ ಇದೆ. ನಮ್ಮ ಒಂದು ಸಮುದಾಯದ ಆಗಿರ್ಬೋದು, ಬೇರೆ ಯಾರಿಗಾದ್ರೂ ಆಗಿರ್ಬೋದು, ಎಷ್ಟೋ ಜನ ಬಂದು ಮಕ್ಕಳಿಲ್ಲ ನನಗೆ ಅನ್ನೋದೇ ಭಾಳ ಜನ ಸಮಸ್ಯೆ ಸರ್. ನನಗೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂದರೆ ಸರ್ ಹೇಳ್ಬೇಕು ಅಂದ್ರೆ ನನಗೂ ಕೂಡ ಮಕ್ಕಳಾಗಿಲ್ಲ. ಆದರೆ ಇವತ್ತು ಇಡೀ ಕರ್ನಾಟಕನೇ ನನ್ನ ಅಮ್ಮ ಅನ್ನತ್ತೆ. ಇದಕ್ಕೇನು ಬೇಕಾದರೂ ನೀವು ಅನ್ಕೋಬೋದು. ನನಗೆ ಮಕ್ಕಳಿಲ್ಲ, ನನಗೆ ಅವಶ್ಯಕತೆ ಇಲ್ಲ, ನಾನು ಯಾವ ಬಿಲ್ಡಿಂಗ್ ಏನು ಕಟ್ಟಬೇಕಾಗಿಲ್ಲ, ನನಗೆ ಇಡೀ ಕರ್ನಾಟಕನೇ ನನ್ನ ಅಮ್ಮ ಅನ್ನತ್ತೆ. ಇದಕ್ಕಿಂತ ಇನ್ಯಾವ ಭಾಗ್ಯ ಬೇಕು? ಅಂಥ ಪವರ್ಫುಲ್ಲು ದೇವಿನೇ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮ. ಈ ಜೋಡಿ ಬೇಕಾದರೆ ಮಲಪ್ರಭೆ ನದಿ ಅಂತ ಇದೆ ಸವದತ್ತಿಗೆ ಹೋದಾಗ, ಈ.
ಹೊಡಿತಿದ್ದು. ಈಜು ಹೊಡಿಬೇಕಾದ್ರೆ ಅವರು ತುಮಕೂರವ್ರು ನನ್ನ ಕರ್ಕೊಂಡೋಗಿದ್ರು, ಉಮಾದೇವಿ ಅಂದ್ಬಿಟ್ಟು ಅವರೆಲ್ಲ ಹೋಗಿದ್ರು. ನನಗೆ ಈಜು ಹೊಡೆಯೋದು ಬೊಲ್ಲೆ ಇಷ್ಟ. ನಾನು ತಿನ್ನೋ ಜಾತಿಲಿ ಹುಟ್ಟಿದ್ದೀನಿ, ಮೀನು ತಿನ್ನಬೇಕು ಅಂದರೆ ಬೊಲ್ಲೆ ಇಷ್ಟ. ಈಗಲೂ ನನಗಿಷ್ಟ ಬಿಡಿ, ಅದ್ರ ಬಗ್ಗೆ ಇನ್ನೊಂದು ಮಾತಿಲ್ಲ. ಯಾಕೆಂದರೆ ಹೊಟ್ಟೆಗೆ ಮೋಸ ಮಾಡೋಂಗಿಲ್ಲ ನಾವು. ಭಗವಂತ ದೇವ್ರು ಕೊಟ್ಟಂಗೆ ಹೊಟ್ಟೆ ಕೊಟ್ಟವನೇ, ನಮ್ಗಾಗೋದು ನಾವು ತಿನ್ನಲೇಬೇಕು. ಅವ್ರವ್ರಿಗಾದೇ ಅವ್ರವ್ರ ಪದ್ಧತಿ. ಆದರೆ ಇವಾಗ ತಿನ್ನಲ್ಲ, ಅವ್ರವ್ರ ಪದ್ಧತಿ ಅವ್ರವ್ರು ಮಾಡ್ತಾರೆ. ಅಷ್ಟು ನನಗೆ ಆಸೆ. ಮೀನು ಅಂದರೆ ಎಲ್ಲಿ ಯಾವ ಕೆರೆಯಲ್ಲಿ ಯಾವ ಹಳ್ಳದಲ್ಲಿ ಇರ್ತದೋ ನಾನು ಹೊರ್ಟ್ಬಿಟ್ಟೀನಿ. ಈಗಲೂ ಹೋಗ್ತೀನಿ. ಯಾಕೆಂದರೆ ಮೊನ್ನೆ ಹೈದ್ರಾಬಾದಿಂದ ಬಂದಿದ್ದಾರೆ ಅವರು, ಇಲ್ಲೇ ಎಲ್ಲೋ ಇದ್ದಾರೆ ಅವರು, ಅವ್ರನ್ನ ತೋರಿಸ್ತೀನಿ ಸರ್. ಅವರು ನನ್ನ ಬಟ್ಟೆ ಒಗೆಯೋಕ್ಕೆ ಭಾಳ ಆಸೆಪಟ್ಟರು. ಹೈದ್ರಾಬಾದಿಂದ ಬಂದಿದ್ದಾರೆ. ನಾನು ಬ ನಾನು ಸ್ನಾನ ಮಾಡಿದ ಬಟ್ಟೆ, ಅಮ್ಮ ನಿನ್ನ ಸೇವೆ ಮಾಡ್ತೀನಿ ಅಂತ. ಅವರು ತುಂಬ ಹುಷಾರಿಲ್ದಂಗಿದೆ, ಹೈದ್ರಾಬಾದಿಂದ ಬಂದು ಇಲ್ಲಿ ಒಂದು ವಾರ ಇಲ್ಲೇ ಆಲ್ಟಾಗಿದ್ರು. ಅವರು ಬಟ್ಟೆ ಒಗೆಯೋಕ್ಕೆ ಈ ಭಕ್ತರು ಎಲ್ಲ ಹಾಸ್ಕೊಂಡ್ ಮಲ್ಕೊಂತಾರೆ, ಚಾಪೆ ಜಮ್ಖಾನಗಳೆಲ್ಲ ಸುಮಾರು ಜನ ಇಲ್ಲಿ ಆಲ್ಟ್ ಆಗ್ತಾರೆ. ಅವರವೆಲ್ಲ ಚಾಪೆಗಳು ಜಮ್ಖಾನಗಳೆಲ್ಲ ನಾವು ಒಂದು ನಾಲ್ಕೈದು ಜನ ಹೋಗ್ಬಿಟ್ಟು ಭಕ್ತರಲ್ಲಿ ಕೆರೆ ಅಂತ ಐತೆ, ಆ ಕೆರೆ ಒಳಗಡೆ ಎಲ್ಲ ಹಿಂಡ್ತೀವಿ. ಅಲ್ಲಿ ಯಾರೋ ಇಬ್ಬರು ಮೀನು ಹಿಡಿತಾಯಿದ್ರು. ನನಗೆ ಹಿಂಸೆ, ನನಗೆ ನನ್ನ ಕೈಲಿ ಆಯ್ತಿರ್ಲಿಲ್ಲ. ಆದ್ರೂ ಹುಡುಗರ್ನೆಲ್ಲ ಅಮುಕ್ಬಿಟ್ಟಲ್ಲಿ, ಯಪ್ಪ ರವಷ್ಟಿಲ್ಲಿ ನೀವು ಬಟ್ಟೆ ಒಗಿರಾ ಆ ತೋಯಿಗೆ ಬತ್ತೀನಿ ಅಂದ್ಬಿಟ್ಟು ನಮ್ಮ ಹುಡುಗರು ಹಂಗೋ ಗೇಲಿ ಮಾಡಿದ್ರು. ನೀವು ಎಲ್ಲಿಗೋತಿದ್ರಿ ಅಂತ ಗೊತ್ತಮ್ಮ ನಮಗೆ ಅಂತ. ಏ ಎಲ್ಲಿಗೋ ಏನು ಹತ್ತು ಕಡೆಗೆ ಹೋಗಂಗಿಲ್ವ ಅಂತ ಹಂಗೂ ಅಂದೆ. ಅಲ್ಲಿ ಮೀನು ಹಿಡಿ ಆಸೆ ನೋಡಿ, ಈಜು ಹೊಡಿಯೋಣ ಅಂತ ಆಸೆ, ಮೀನು ಹಿಡಿಯೋಣ ಅಂತ ಆಸೆ ನನಗೆ. ಯಾಕೆಂದರೆ ನನ್ಗೆ ಅದೊಂದು ಬಡತನದಲ್ಲೇ ಅದೆಲ್ಲ ನಾನು ಸಹಜ ನೋಡಿದ್ದು. ಅಂಥ ಒಂದು ಬಾಳನ್ನು ಬಾಳ್ತಿದ್ದೋಳು ಇವತ್ತು ದೇವರಾಗಿದ್ದೀನಿ ಸರ್ ನಾನು. ಎಲ್ಲರೂ ನನ್ನ ದೇವರು ಅಂತಾರೆ, ಬಟ್ ಆದರೆ ಯಾವುದೇ ಕಾರಣಕ್ಕೂ ನಾನು ದೇವರಲ್ಲ ಸರ್. ನಾನು ದೈವಶಕ್ತಿ ಏನಿದೆಯೋ ಅದನ್ನು ನಾನು ಆಚರಣೆ ಮಾಡ್ತಿದ್ದೀನಿ ಎಲ್ಲ. ಇವತ್ತು ನಾನು ಯಾರ್ಯಾರಿಗೆ ಏನೇನು ಹೇಳಿದ್ದೀನೋ, ಕೆಲವೊಂದು ರಾಜಕೀಯ ಬ ರಾಜಕೀಯದ ಬಗ್ಗೆ ನಾನು ಭವಿಷ್ಯಗಳನ್ನ ನುಡಿದಿದ್ದೀನಿ. ಮತ್ತು ಎಷ್ಟೋ ಜನ ಮಕ್ಕಳಾಗದೇ ಇಲ್ದವ್ರಿಗೆ ಸಂತಾನದ ಭಾಗ್ಯಗಳನ್ನು ನಾನು ನುಡಿದಿದ್ದೀನಿ. ಎಲ್ಲರಿಗೂ ಯಾರು ಕೂಡ ಇವತ್ತಿನವರೆಗೂ ಫೇಲುಡು ಅಂತ ನನಗೆ ಯಾರು ಬೆಳ್ ತೋರ್ಸಿ ಮಾತಾಡಿಲ್ಲ. ಈ ದೇವಸ್ಥಾನದಲ್ಲಿ ಕೆಲಸ ಆಗಲ್ಲ, ಅಮ್ಮನವ್ರ ಹತ್ರ ಹೋದರೆ ಅಮ್ಮನವ್ರ ಹತ್ರ ಕೆಲಸ ಹೋಗಿದ್ದು ಫೇಲ್ ಆಗುತ್ತೆ ಅಂತ ಇವತ್ತಿನವರೆಗೂ ಯಾರೂ ಹೆಸ್ರಿಕ್ಲಿಲ್ಲ ನನಗೆ. ಅಷ್ಟು ಚೆನ್ನಾಗಿ ಸಕ್ಸಸ್ ಆಗ್ತಾಯಿದೆ. ಅದು ದೇವ್ರ ಪವಾಡನೋ ಇಲ್ಲ ನನ್ನ ಕೈಯಿಂದ ಗುಣನೋ ಗೊತ್ತಿಲ್ಲ ಸರ್.
ಇನ್ನು ಅವರೇ, ಈ ಕ್ಷೇತ್ರ ಹೇಗೆ ನಿರ್ಮಾಣ ಮಾಡ್ತೀರಿ, ಹೇಗೆ ಪ್ರೇರೇಪಣೆ ಹೇಗಾಗುತ್ತೆ ಅಂತ ಹೇಳಿ.
ನನ್ನ ದೊಡ್ಡ ಕನಸಿದೆ ಸರ್ ನಂದು ದೇವಸ್ಥಾನದ ಬಗ್ಗೆ ಅಂತ ಅಂದರೆ, ದೇವ್ರನ್ನ ದೇವರು ಮೂರ್ತಿ ಚಿಕ್ಕದಾಗಿರಬೇಕು, ಕೀರ್ತಿ ದೊಡ್ಡದಾಗಿರಬೇಕು. ದೇವಸ್ಥಾನಕ್ಕಿಂತ ಮುಂಚಿತವಾಗಿ ನನಗೊಂದೆರಡು ಕನಸುಗಳಿದ್ದಾವೆ. ಮೊದಲನೇದಾಗಿ ನಾನು ಅದನ್ನು ಬಹಿರಂಗವಾಗಿ ಹೇಳಂಗಿಲ್ಲ, ಬಟ್ ಆದ್ರೂ ಕೂಡ ನಾನು ಒಂದು ಹಾಸ್ಪಿಟ್ಲು, ಅದು ಯಾವ ಹಾಸ್ಪಿಟ್ಲು ಅಂತ ನನ್ನ ಮನಸ್ಸಲ್ಲಿದೆ, ನಿಮ್ಮ ಹತ್ರ ನಾನು ಪರ್ಸ್ನಲಾಗಿ ಹೇಳ್ಕೊಂಡಿದ್ದೀನಿ. ಈ ಒಂದು ಚರ್ಚೆ ನಾನು ಇದ್ರೊಳಗಡೆ ಹೇಳ್ಕೊಳಕ್ಕಾಗಲ್ಲ, ಯಾಕೆಂದರೆ ಅದು ಕಡಿಮೆ ಇದೆ. ಎಚ್ ಐ ವಿ ಅನ್ನತಕ್ಕಂಥದ್ದು ಕಡಿಮೆ ಇದೆ. ಆ ಒಂದು ಹಾಸ್ಪಿಟ್ಲನ್ನು ನಾನೇನಾದರೂ ಮಾಡಿ ಕಟ್ಟಿಸ್ಬೇಕು ಅನ್ನೋದು ನನಗೆ ಆಸೆ ಇದೆ. ಆಮೇಲೆ ನಮ್ಮ ಒಂದು ಗೋಶಾಲೆ ಮಾಡಬೇಕು ಅನ್ನೋದು ಆಸೆ ಇದೆ, ಮಠ ಮಾಡಬೇಕು ಅನ್ನೋದು ಆಸೆ ಇದೆ. ಗೋಶಾಲೆ ಅಂದರೆ ಇಡೀ ನಮ್ಮ ದೇಶದಲ್ಲಿ ಪ್ರತಿ ಒಂದೊಂದು ಜಿಲ್ಲೆಗಳಲ್ಲಿ, ಪ್ರತಿ ಒಂದೊಂದು ಡಿಸ್ಟಿಕಲ್ಲೂ ಒಂದೊಂದೇ ಕರು ಆಗಲಿ ತಗೊಂಬಂದು ನಾನು ಸಾಕಬೇಕು, ನನಗೆ ಆಸೆ.
T V twelve Kannada, ಇದು ಕನ್ನಡಿಗರ ಧ್ವನಿ.